WhatsApp status ಸಲುವಾಗಿ ರಾಯಬಾಗ್ ತಾಲೂಕಿನ ಬೆಕ್ಕೇರಿ ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಟು ಜನರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗ್ತಾ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಹೋಳಿ ಹಬ್ಬದಂದು ಒಡ್ಡರ ಕಾಲೋನಿಯ ಹುಡುಗರು ಹಾಗೂ ಕಾಂಬಳಿ ಸಮುದಾಯದವರು ಡಿಜೆ ಹಾಕಿಕೊಂಡು ಡ್ಯಾನ್ಸ್ ಮಾಡುವ ವೇಳೆ ವಾಟ್ಸಪ್ ಸ್ಟೇಟಸ್ ಹಾಕಿದ ನಡುವೆ ಹುಡುಗರ ನಡುವೆ ವಾಗ್ವಾದ ನಡೆದಿತ್ತು ಎಂದರು. ಎರಡು ಗುಂಪಿನವರನ್ನ ಕರೆಸಿ ಸಂಧಾನ ಮಾಡಿಸಿದ್ರು. ಕಾಂಬಳಿ ಸಮುದಾಯದವರು ವಡ್ಡರ್ ಕಾಲೋನಿಯ ಹುಡುಗರ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ವಡ್ಡರ್ ಕಾಲೋನಿಯ ಹುಡುಗರು ಕಲ್ಲು ತೂರಾಟ ನಡೆಸಿದ್ದಾರೆ ಎಂದರು. ಕಲ್ಲು ತೂರಾಟದ ಪ್ರಕರಣದ ಮಾಹಿತಿ ತಿಳಿತಾ ಇದ್ದಂತೆ ರಾಯಬಾಗ್ ಪೊಲೀಸರು ದೌಡಾಯಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತಂದಿದ್ದಾರೆ ಎಂದರು.
ಈ ನಡುವೆ ಒಬ್ಬ ವ್ಯಕ್ತಿ ಅಜಿತ್ ಅನ್ನಂಥವನು ಹೋಗ್ಬಿಟ್ಟು, ಇಲ್ಲ ನಿಮ್ಮ ಮಗ ಈ ರೀತಿ ಹಾಕಿರೋದು ತಪ್ಪು, ಇದಕ್ಕೆ ಕ್ಷಮೆ ಯಾಚಿಸಿ ಅಂತ ಹೇಳ್ಬಿಟ್ಟು ಅವನು ಆ ಹುಡುಗನ ತಂದೆ ಕಡೆಯಿಂದ ಕ್ಷಮೆ ಕೂಡ ಯಾಚಿಸಿರ್ತಾರೆ. ಇಲ್ಲ ಆ ಹುಡುಗನೇ ಮಾಡಬೇಕು ಅನ್ನೋಂಥದ್ದು ಮತ್ತೆ ಪರಿಸ್ಥಿತಿ ವಾಗ್ವಾದಕ್ಕೆ ತಿರುಗಿ ವಿಕೋಪಕ್ಕೆ ಹೋಗಿ ಈ ದಯಾನಂದ್ ಕಾಂಬಳೆ ಅನ್ನೋನು ನಮ್ಮ ಜಾತಿ ಮೇಲೆ ಇವರು ಬೈತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತನ್ನ ಕಾಲೋನಿಲಿರ್ತಕ್ಕಂಥ ಜನನ ಕರ್ಕೊಂಬಂದು ಈ ಒಡ್ಡರ್ ಕಮ್ಯುನಿಟಿ ಇರ್ತಕ್ಕಂಥ ಕಾಲೋನಿ ಎದುರುಗಡೆ ಜಮಾಯಿಸ್ತಾರೆ. ಆ ಸಂದರ್ಭದಲ್ಲಿ ಮೊದಲಿಗೆ ಈ ಕಾಂಬಳೆ ಕಮ್ಯುನಿಟಿಯಿಂದ ಏನು ಹೋಗಿರ್ತಾರೆ ಅವರು ಅವ್ರ ಮೇಲೆ ಕಲ್ತೂರಾಟ ಮಾಡ್ತಾರೆ. ತಕ್ಷಣ ನಮ್ಮ ಪೊಲೀಸರಿಗೆ ಮಾಹಿತಿ ಬರುತ್ತೆ. ಅಷ್ಟೊತ್ತರಲ್ಲಿ ಈ ವಡ್ಡರ್ ಕಮ್ಯುನಿಟಿಯಿಂದ ಕೂಡ ಕೆಲವೊಂದಿಷ್ಟು ಜನ ಈ ಕಡೆ ಮತ್ತೆ ಇನ್ನೊಂದಿಷ್ಟು ಲಿಂಗಾಯತರು ಕುರುಬರ ಹೆಸರು ಕೂಡ ಕೊಟ್ಟಿದ್ದಾರೆ. ಅದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವರು ಕಾಂಬಳೆ ಕಮ್ಯುನಿಟಿ ಇರ್ತಕ್ಕಂಥ ಜನಗಳ ಕಡೆ ಹೋಗ್ಬಿಟ್ಟು ಅಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನುವಂಥದ್ದು ವರದಿಯಾಗಿತ್ತು. ತಕ್ಷಣ ನಮ್ಮ ಪೊಲೀಸರು ಅಲ್ಲಿ ಹೋಗಿ ಪರಿಸ್ಥಿತಿನ ನಿಯಂತ್ರಣಕ್ಕೆ ತೆಗೆದುಕೊಂಡು ಈ ಎರಡೂ ಗುಂಪುಗಳ ನಡುವೆ ಅವರಿಗೆ ಮಾತಾಡಿಸಿ, ನಿಮ್ದು ಏನು ಕಂಪ್ಲೇಂಟ್ ಇದೆಯೋ ನೀವು ಪೊಲೀಸ್ ಠಾಣೆಗೆ ಬರಬೇಕು ಹೊರತು ಇಲ್ಲಿ ಜಗಳ ಆಡೋದಲ್ಲ ಅಂತ ಹೇಳ್ಬಿಟ್ಟು ಎರಡು ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ಈಗ ಒಟ್ಟು ಎಂಟು ಜನರನ್ನು ನಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದೀವಿ. ಅಲ್ಲಿ ಕಲ್ತೂರಾಟ ಆಗಿರ್ತಕ್ಕಂಥದ್ದು ನಿಜ. ಆದರೆ ಕೆಲವೊಂದು ಮಾಧ್ಯಮಗಳಲ್ಲಿ ಪೊಲೀಸರಿಗೆ ಪೊಲೀಸರ ಮೇಲೆ ಕೂಡ ಹಲ್ಲೆ ಆಗಿತ್ತು ಅಂತ ವರದಿ ಆಗಿತ್ತು. ಅದು ಸತ್ಯಕ್ಕೆ ದೂರವಾದಂಥ ಮಾತು. ನಮ್ಮ ಪೊಲೀಸರು ಅಲ್ಲಿ ಹೋಗುವಷ್ಟೊತ್ತಿಗೆ ಆಲ್ರೆಡಿ ಕಲ್ತೂರಾಟ ಆಗಿತ್ತು. ನಾವು ಹೋದ್ಮೇಲೆ ನಿಯಂತ್ರಣ ಮಾಡಿದೆವು. ಆದರೆ ಪೊಲೀಸರ ಮೇಲೆ ಯಾವುದೇ ಕಲ್ತೂರಾಟ ಆಗಿರೋದಿಲ್ಲ.
Vinod Kolkar, K M M Kannada news, Belagavi.